ಸರ್ ನಮಸ್ತೆ. ಸೊ ನಾನೊಬ್ಬ ಪ್ರಜೆ. ನಿಮ್ಮನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ. ಪ್ರಜಾಕೀಯ ಪೋಸ್ಟ್ಗಳಿಗೆಲ್ಲ ನೀವು ಲೈಕ್ ಕೊಡ್ತಾ ಇದ್ರಿ.
ಹೌದು.
ಆ ಕಾರಣದಿಂದ ವೈಯಕ್ತಿಕವಾಗಿ ನಿಮ್ಮನ್ನ ಭೇಟಿ ಮಾಡಿ ನಿಮ್ಮ ಆಲೋಚನೆಗಳು, ನಿಮ್ಮ ವಿಚಾರಗಳು, ಪ್ರಜಾಕೀಯ ಸಿದ್ಧಾಂತಗಳು ನಿಮ್ಗೆ ಹೇಗೆ ಅರ್ಥ ಆಗಿದೆ ಮತ್ತು ಪ್ರಜಾಕೀಯ ನಿಮ್ಗೆ ಹೇಗೆ ಪರಿಚಯ ಆಯಿತು, ಅದ್ರ ಬಗ್ಗೆ ತಿಳ್ಕೊಂಡಂತ ಕುತೂಹಲದಿಂದ ನಿಮ್ಮ ಹತ್ರ ಬಂದೀನಿ ಸರ್. ತಿಳ್ಕೊಬೋದಾ?
ಓ, ಖಂಡಿತವಾಗಿ.
ಹೇಳಿ ಸರ್, ಪ್ರಜಾಕೀಯ ಹೇಗೆ ಪರಿಚಯ ಆಯಿತು ಸರ್ ನಿಮಗೆ?
ಪ್ರಜಾಕೀಯ ಪರಿಚಯ ಆಗಿದ್ದೆ ಉಪೇಂದ್ರ ಅವರಿಂದ. ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಇಂಟರ್ವ್ಯೂಗಳು, ಸಾರಿ, ಟಿವಿಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಇಂಟರ್ವ್ಯೂಗಳನ್ನ ನೋಡ್ತಾ ಇದ್ದೆ. ಏನೊಂಥರ ಡಿಫ್ರೆಂಟ್ ಆಗಿದೆ, ವ್ಯತ್ಯಾಸವಾಗಿದೆಯಲ್ಲ ಅಂತ. ಆಮೇಲೆ ಅವರು ವೀಡಿಯೋ ಹೇಳ್ಬೇಕಾದ್ರೆ ಪ್ರಜಾಕೀಯದ ವೆಬ್ಸೈಟ್ನ ಸ್ಪೆಲ್ ಮಾಡಿ ಹೇಳ್ತಾ ಇದ್ರು. ಸೊ ಅದು ಅದ್ರ ಮೇಲೆ ಹೋಗಿ ಸರ್ಚ್ ಮಾಡಿದಾಗ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ. ಕ್ಯಾಶ್ಲೆಸ್ ಪಾರ್ಟಿ ಮತ್ತು ಕಾರ್ಯಕರ್ತರಿಲ್ಲ, ಹೀಗೆಲ್ಲ ಇರ್ತಾರೆ, ಎಲ್ಲ ರೆಸ್ಪಾನ್ಸಿಬಿಲಿಟಿನೂ ವೋಟರ್ಗೆ ಬಿಡ್ತಾರೆ. ನಿನ್ನೆ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡೋದಾಗಲಿ, ಅಂದರೆ ಸೆಲೆಕ್ಟ್ ಮಾಡೋದಾಗಲಿ, ಆಯ್ಕೆ ಮಾಡೋದಾಗಲಿ ಎಲ್ಲವೂ ನಿಂದೇ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಮತ್ತು ಎಲ್ಲವೂ ಈ ಪಾಯಿಂಟ್ ಮೇಲೇ ಬೇಸಾಗಿರುತ್ತೆ ಅಂತ ಅವರು ಅಲ್ಲಿ ಕೆಲವು ಪಾಯಿಂಟ್ಸ್ಗಳೆಲ್ಲ ಕೊಟ್ಟಿದ್ದಾರೆ. ನೀವು prajaakeeya.org ವೆಬ್ಸೈಟ್ಗೆ ಹೋದರೆ ನಿಮಗೂ ಗೊತ್ತಾಗುತ್ತೆ. ಸೊ ಅದೆಲ್ಲ ನೋಡಿದಾಗ ಹೌದು, ಇದೊಂದು ವ್ಯತ್ಯಾಸವಾಗಿದೆಯಲ್ಲ ಅಂತ ಹೇಳಿ ಆಚರಣೆ ಮಾಡ್ತು. ಸೊ ಆಮೇಲೆ ಈಗಿರೋ ಪ್ರೆಸೆಂಟು ಪಾಲಿಟಿಕ್ಸ್ಗೂ ಈ ಪ್ರಜಾಕೀಯಗೂ ಏನು ವ್ಯತ್ಯಾಸ ಅಂತ ಕಂಪೇರ್ ಮಾಡಿದಾಗ ಇದು ಸ್ವಲ್ಪ ವ್ಯತ್ಯಾಸ ಇದೆ. ಇದರಲ್ಲಿ ಏನು, ನಾವು ಒಂದು 5 ಇಯರ್ಸ್ ಒಂದ್ಸಲಿ ವೋಟ್ ಮಾಡಿದ್ರೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಕ್ಲೋಸ್ ಮುಗಿಯುತ್ತೆ. ಬಟ್ ನಮಗೆ ಪೊಲಿಟಿಕಲ್ ಆಗಿ ಅಥವಾ ಬೇರೆ ಅಡ್ಮಿನಿಸ್ಟ್ರೇಷನು ಅವರ ಕರ್ತವ್ಯಗಳಲ್ಲಿ ನಮ್ದು ಏನು ಇನ್ವಾಲ್ವ್ಮೆಂಟ್ ಇರಲ್ಲ. ಒಬ್ಬ ಸಿಟಿಸನ್ ಆಗಿ ನಾವೇನು ನಮ್ಮ ಕೆಲಸಗಳು ಮಾಡ್ಕೊಂಡು ಹೋಗ್ಬೇಕು, ಆ ಥರ ಇರುತ್ತೆ. ಅದರಲ್ಲಿ ಏನಾಗುತ್ತೆ, ಅವರು ನಾವು ಸೆಲೆಕ್ಟ್ ಮಾಡಿರೋಂಥ ಅಥವಾ ನಾವು ಎಲೆಕ್ಟ್ ಮಾಡಿರೋಂಥ ವ್ಯಕ್ತಿಗಳು ಅವ್ರದ್ದೇ ಆದ ಆಲೋಚನೆಯಲ್ಲಿ, ಚಿಂತನೆಯಲ್ಲಿ ಅವ್ರ ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ. ಕೆಲವು ನಮ್ಗೆ ಇಷ್ಟ ಆಗಿರುತ್ತೆ, ಕೆಲವು ನಮ್ಗೆ ಇಷ್ಟ ಆಗಿರಲ್ಲ. ಆಮೇಲೆ ಏನು ಒಂದು ಸ್ಪಷ್ಟತೆ ಇರಲ್ಲ. ಇದು ಮಾಡಿದಾಗಲೇ ಗೊತ್ತಾಗುತ್ತೆ, ಅವ್ರು ಅನೌನ್ಸ್ ಮಾಡಿದಾಗಲೇ ಗೊತ್ತಾಗುತ್ತೆ. ಅದು ಸಾಧಕ ಬಾಧಕಗಳು ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಎಲ್ಲೂ ನಮ್ಮ ಇನ್ವಾಲ್ವ್ಮೆಂಟೇ ಇಲ್ವಲ್ಲ, ಇದೇನು ಇದು ಸ್ವಲ್ಪ ತೀರಾ ಡೈರೆಕ್ಟಾಗಿ ಒಬ್ಬ ಮತದಾರನೇ ಕಾನ್ಸಂಟ್ರೇಟ್ ಮಾಡ್ತಾ ಇದೆಯಲ್ಲ ಈ ಪ್ರಜಾಕೀಯ ಅನ್ನೋದು ನನಗೆ ಗೊತ್ತಾಯಿತು. ಸೊ ಯಾಕೆ ಇದನ್ನು ಒಂದ್ಸಲ ಇದು ಮಾಡಬಾರ್ದು ಅಂತ ನಿಧಾನಕ್ಕೆ ಆ ವೆಬ್ಸೈಟ್ ಎಲ್ಲ ನೋಡಿದಾಗ ಕರೆಕ್ಟ್ ಆಗಿದೆ. ಯಾಕೆ ಇದು ಒಂದು ಪ್ರಯತ್ನ ಮಾಡಬಾರ್ದು, ಇಷ್ಟು ವರ್ಷದಿಂದ ಎಷ್ಟೊಂದು ಪಾರ್ಟೀಸ್ಗಳಿಗೆಲ್ಲ ಇದು ಮಾಡಿದ್ವಿ, ಇದೊಂದು ಪ್ರಯತ್ನ ಮಾಡ್ಬೋದು. ಇದು ನನ್ನ ಇನ್ವಾಲ್ವ್ಮೆಂಟ್ ಇಲ್ಲ ಅಂದರೆ ಪ್ರತಿಯೊಬ್ಬ ಮತದಾರನು ತನಗೇನು ಬೇಕು ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಆಯ್ಕೆ ಮಾಡೋಂಥದ್ದು. ಸೊ ಹಾಗೆ ನೋಡಿದಾಗ ಇದು ನಮ್ಮ ರೆಸ್ಪಾನ್ಸಿಬಿಲಿಟಿನೂ ಇದೆ, ನಮ್ಮ ಆಲೋಚನೆ ಇದೆ, ಆಮೇಲೆ ನಮ್ಮ ಪ್ರತಿಕ್ರಿಯೆಗಳಿಗೂ ಇಲ್ಲಿ ಬೆಲೆ ಸಿಗುತ್ತೆ ಅಂತಂದಾಗ ಯಾಕೆ ಪ್ರಯತ್ನ ಮಾಡಬಾರ್ದು, ಇದು ಒಂದು ಚಾನ್ಸ್ ನೋಡೋಣ. ಸೊ ಇದೊಂದು ಸದ್ಯಕ್ಕೆ ಪ್ರಾದೇಶಿಕ ಪಕ್ಷ ಆಗಿರೋದ್ರಿಂದ ಕರ್ನಾಟಕದಲ್ಲಿ ಇದೊಂದು ಹೆಜ್ಜೆ ನೋಡೋಣ ಅಂತ ಹೇಳಿ ನಾನು ಇದನ್ನು ಗಮನಿಸೋಕೆ ಶುರು ಮಾಡಿದೆ. ಸೊ ನೈಸ್, ಇಂಟ್ರೆಸ್ಟಿಂಗ್ ಆಗಿದೆ.
ಸರಿ ಸರ್, ನಿಮಗೆ ಪಾರದರ್ಶಕವಾಗಿರುತ್ತೆ ಅಂತ ಎಲ್ಲೋ ಹಳೆ ರಾಜಕೀಯದಲ್ಲಿ ನಿಮ್ಗೆ ಪಾರದರ್ಶಕವಾಗಿತ್ತಾ?
ಇಲ್ಲ, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ.
ಮತ್ತು
ಯಾವುದೋ ಪಾರದರ್ಶಕತೆ ಅಂತ ಏನೋ ಎಲ್ಲ ಅವ್ರ ಯೋಜನೆಗಳು ಬರ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ.
ಕಂಪ್ಲೇಂಟ್ಗಳು ಕೇಳ್ತಾ ಇರ್ತೀವಿ, ಅವ್ರು ದುಡ್ಡು ತಿಂದರು, ಇವ್ರು ದುಡ್ಡು ತಿಂದರು ಅನ್ನೋದೆಲ್ಲ ಇದು ಸಹಜವಾಗಿ ನಾವು ನಿರಂತರ ಕೇಳ್ಕೊಂಬಂದಿರೋದೇ. ಇದೊಂಥರ ಎಲ್ಲ ಕಾಮನ್ ಆಗಿ ಆಗ್ಬಿಟ್ಟಿದೆ, ಏನು ವಿಶೇಷ ಅಂತ ಏನೂ ಇಲ್ಲ. ಬಟ್ ಇಲ್ಲಿ ಎಲ್ಲವೂ ವ್ಯತ್ಯಾಸ ಆಗಿದೆ. ಇಲ್ಲಿ ಎಲ್ಲೂ ದುಡ್ಡು ಅನ್ನೋದು ಇಲ್ಲವೇ ಇಲ್ಲ. ಸೊ ಯಾರು ಯಾರಿಗೂ ಏನು ಕೊಡೋಂಗಿಲ್ಲ, ಏನಿಲ್ಲ. ಆಮೇಲೆ ನಾವು ಯಾರನ್ನ ಎಲೆಕ್ಟ್ ಮಾಡಿರ್ತೀವಿ ಅವನ ಜೊತೆ ರೆಗ್ಯುಲರ್ ಆಗಿ ಅಂತಾರೆ ಅವರು ಆ ವ್ಯಕ್ತಿ ಜೊತೆ ನಮಗೆ ರೆಗ್ಯುಲರ್ಗೆ ಒಂದು ಕಮ್ಯುನಿಕೇಷನ್ ಇರುತ್ತೆ, ನಾವು ಬೇಕು ಬೇಡಗಳು ಇರುತ್ತೆ. ಆಮೇಲೆ ಆ ವ್ಯಕ್ತಿ ತನ್ನ ಕರ್ತವ್ಯಗಳನ್ನು ನಾವು ಏನೇ ಪ್ರಾಜೆಕ್ಟ್ನ ತಂದರೂ ನಾನು ಈ ಥರ ಮಾಡ್ತಾ ಇದ್ದೀನಿ ಅಂತ ಆ ಟ್ರಾನ್ಸ್ಪರೆನ್ಸಿನ ಅವ್ನು ಮೇಂಟೈನ್ ಮಾಡೋದು, ಮತ್ತು ಅದಕ್ಕೆ ಲೆಕ್ಕಾಚಾರಗಳನ್ನ ಕೊಡೋದು, ಈ ಥರದ್ದೆಲ್ಲವೂ ಇದೆ ಅಂದಾಗ ಇದು ಸಾಧ್ಯನಾ ಅಂತಂದಾಗ ಇನ್ನೂ ಡೆಪ್ತಲ್ಲಿ ಮತ್ತೆ ಮತ್ತೆ ನಾನು ವೆಬ್ಸೈಟ್ನ ನೋಡೋಕ್ಕೆ ಶುರು ಮಾಡಿದಾಗ ಹೌದು ಸಾಧ್ಯ ಆಗತ್ತೆ, ಅಲ್ಲೊಂದು commitment ಇದೆ ಇಬ್ಬರಲ್ಲೂ, ಅಂದರೆ ಮತದಾರನಲ್ಲೂ ಮತ್ತು ನಾವು ಎಲೆಕ್ಟ್ ಮಾಡೋ ವ್ಯಕ್ತಿಯಲ್ಲಿ ಎಲೆಕ್ಟ್ ಆಗಿರೋ ವ್ಯಕ್ತಿ ಮಧ್ಯದಲ್ಲಿ ಒಂದು commitment ಇದೆ. ಆ ಬದ್ಧತೆಯಿಂದ ಅವ್ರು ತಪ್ಪಿಸ್ಕೊಂಡು ಆಚೆ ಹೋಗೋಕ್ಕಾಗಲ್ಲ. ಯಾರೇ ತಪ್ಪಿಸ್ಕೊಂಡು ಹೋದ್ರೂ ಆ ವ್ಯವಸ್ಥೆ ಹಾಳಾಗತ್ತೆ. ಸೊ ನನಗೆ ಬೇಕು ಅಂದಾಗ ಆ ವ್ಯವಸ್ಥೆ ಒಳಗೆ ನಾನು ಇರಬೇಕು ಅನ್ನೋದು ಆ ವೆಬ್ಸೈಟಲ್ಲಿ ಗೊತ್ತಾಯಿತು. ಹೀಗೆ ಪ್ರಶ್ನೆಗಳು ಮೂಡ್ತಾ ಮೂಡ್ತಾ ಇದ್ದಂಗೆ ಉತ್ತರಗಳು ವೆಬ್ಸೈಟೇ ಕೊಡೋಕ್ಕೆ ಶುರು ಮಾಡ್ತು. ಒಂದು ಸಲ ಮೇಲ್ನೋಟಿಗೆ ಗೊತ್ತಾಗಲ್ಲ ನಮ್ಗೆ. ಯಾವುದು ಪ್ರಶ್ನೆಗಳು ಬಂದಾಗ ವೆಬ್ಸೈಟಲ್ಲೇ ನಮಗೆ ಉತ್ತರಗಳು ಸಿಗ್ತಾ ಇದೆ. ಇನ್ ಜನರಲ್ ಆಗಿ ನಾವು ಹೊರಗಡೆ ಡಿಸ್ಕಸ್ ಮಾಡಿ ನಾವು ಸ್ವಲ್ಪ ಸ್ಪಷ್ಟತೆ ಪಡ್ಕೊಳ್ಳೋದು ಬೇರೆ ವಿಚಾರ, ಬಟ್ ವೆಬ್ಸೈಟೇ ಬೆಸ್ಟ್. ಕೆಲವ್ರಿಗೆ ಆ ಪೇಷನ್ಸ್ ಇರಲ್ಲ ವೆಬ್ಸೈಟ್ ನೋಡೋದು, ಬಟ್ ನೋಡಬೇಕಾದ ಅನಿವಾರ್ಯತೆ ಇದೆ. ಯಾಕಂದರೆ ನಮ್ಗೆ ಯಾರು ಹೇಳೋಕ್ಕೆ ಅಂತ ಯಾರೂ ಇಲ್ಲ. ಯಾಕಂದರೆ ಯಾರು ಹೇಳಬೇಕು ಅಂದರೆ ಅವ್ರಿಗೆ ಯಾರೋ ಸಂಬಳ ಕೊಟ್ಟು ಬರಬೇಕು ಅಂತ ಸಂಬಳ ಕೊಟ್ಟ ವ್ಯಕ್ತಿನೇ ಬಂದು ನಮ್ಗೆ ಹೇಳ್ಬೇಕಾಯ್ತು. ಅದು ಎಲ್ಲಿಂದ ಎಲ್ಲಿಂದ ತರೋಕ್ಕಾಗುತ್ತೆ, ಹಾಗಲ್ಲ. ಸೊ ಕ್ಯಾಶ್ಲೆಸ್ ಪಾರ್ಟಿ ಅಂತ ನಿಮಗೆ ಸಬ್ಜೆಕ್ಟ್ನ ರೀಚ್ ಮಾಡೋದು ಇಂದ ಪ್ರಾರಂಭ ಆಗಿಯೇ ಅದು ಕ್ಯಾಶ್ಲೆಸ್ ಆಗಿದೆ. ಸೊ ವೆಬ್ಸೈಟಿಗೆ ಮಾತ್ರ ಅವರು ಉಪೇಂದ್ರ ಅವರು ಅವರ ಸ್ವಂತ ದುಡ್ಡನ್ನು ಕೊಟ್ಟಿದ್ದಾರೆ ಅಂತ ಬಿಟ್ಟರೆ ಬೇರೆ ಇನ್ನೇನು ಅವರು ಅದಕ್ಕೆ ಖರ್ಚು ಮಾಡ್ತಾ ಇರೋಂಗೆ ನಮಗೇನು ಕಾಣಲ್ಲ. ಯಾರು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ. ಯಾಕಂದರೆ ಅವರು ಇರೋರು ಅದು ಮಾಡಿದ್ದಾರೆ. ಅದು ಆಮೇಲೆ ಈಗೇನು ವೆಬ್ಸೈಟ್ ಮಾಡೋದಕ್ಕೂ ಏನು ಭಾಳ ಖರ್ಚಾಗಲ್ಲ ಅಂತ ನಮ್ಮ ವೈಯಕ್ತಿಕವಾಗಿ ನಮಗೆಲ್ಲ ಗೊತ್ತಾಗಿದೆ.
ಸರಿ ಸರ್, ಈಗ ಇನ್ನೊಂದು, ನೀವು ಅವರು ಜನ ಸೇವೆ ಮಾಡ್ತೀನಿ ಅಂತ ಬರ್ತಾರಲ್ಲ, ಅವ್ರು ಜನ ಸೇವಕರ ಅಥವಾ ಜನಗಳ ಕಾರ್ಮಿಕರ?
ಇಲ್ಲ, ಈ ಜನಸೇವೆ ಕಾರ್ಮಿಕರು ಅನ್ನೋದೆಲ್ಲ ಸೆಕೆಂಡ್ರಿ. ವೆಬ್ಸೈಟ್ ನೋಡಿದಾಗಲೇ ನನಗೆ ಗೊತ್ತಾಗಿದ್ದು ಒಬ್ಬ ಎಂಪ್ಲಾಯಿ ಅಷ್ಟೇ ಅಂತ. ಅಲ್ಲಿವರೆಗೂ ನಮಗೆ ಅದೇ ಇಷ್ಟು ವರ್ಷ ನಮಗೆ ನಾಯಕರು ಅಂತಲೇ ಪ್ರತಿಬಿಂಬಿಸ್ತಿದ್ರು. ಪತ್ರಿಕೆಗಳಲ್ಲಿ ಆ ಥರನೇ ಓದ್ತಾ ಇದ್ವಿ, ಮೀಡಿಯಾಗಳಲ್ಲಿ ಅದನ್ನೇ ನೋಡ್ತಾ ಇದ್ವಿ. ಆ ವ್ಯವಸ್ಥೆ ಆವತ್ತಿನ ಕಾಲಘಟ್ಟಕ್ಕೆ ಚೆನ್ನಾಗಿತ್ತು ಅನ್ನೋ ಪ್ರಾರಂಭ ಮಾಡಿದಾಗ ಆನಂತರ ದಿನಗಳಲ್ಲಿ ಅದು ತನ್ನ ಬೆಲೆಯನ್ನು, ತನ್ನ ಸಾಮರ್ಥ್ಯವನ್ನು ಕಳ್ಕೊಂತ ಬಂತು. ಸೊ ಇದು ಏನು ಬೇಡಪ್ಪ, ಈಗ ಇದೊಂದು ಪೋಸ್ಟು, ಒಂದು MLA MP ಅನ್ನೋದು ಒಂದು ಪೋಸ್ಟು. ಸೊ ಅದಕ್ಕೆ ಯಾರಿಗೆ ಆಸಕ್ತಿ ಇದೆ ಅವರು ಅದನ್ನು ಪ್ರಯತ್ನ ಮಾಡ್ಬೋದು. ಅವ್ರು ಯಾರಿಗೂ ಏನೂ ದುಡ್ಡು ಕೊಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ಸೊ ಆಮೇಲೆ ಅಂಥ ವ್ಯಕ್ತಿನ ಸೆಲೆಕ್ಟ್ ಮಾಡೋದು ಮತದಾರನೇ ಆಗಿರೋದ್ರಿಂದ ಅವನಿಗೆ ಗೊತ್ತಾಗಿರುತ್ತೆ ಇವರು ಈ ಚೌಕಟ್ಟಿನ ಒಳಗಡೆ, ಈ ನಿಯಮದ ಒಳಗಡೆ ಇವ್ರು ಇರ್ತಾರೆ ಅಂತ. ಸೊ ಅದು ವೆಬ್ಸೈಟಲ್ಲಿ ಏನು ನಿಯಮಗಳು ಅಂತ ನೀವು ಅಲ್ಲೇ ನೋಡಬಹುದು. ಸೊ ಹಾಗಾಗಿ ಕರೆಕ್ಟ್, ಇದು ನಮಗೇನು ಯಾವ ನಾಯಕ ಅನ್ನೋದು ನೆಸೆಸಿಟಿನೇ ಇಲ್ಲ, ಒಬ್ಬ ಎಂಪ್ಲಾಯಿ. ಯಾಕಂದರೆ ನಮ್ಮ ಟ್ಯಾಕ್ಸ್ ಅಮೌಂಟಲ್ಲಿ ಅವ್ರಿಗೆ ಸಂಬಳ ಕೊಡುತ್ತೆ ಅಂದರೆ ಅವ್ರಿಗೊಂದು ಸ್ಯಾಲ್ರಿ ಅಂತ ಇದೆ. MLA MPಗಳಿಗೆ, ಯಾವುದೇ ಚುನಾಯಿತ ಪ್ರತಿನಿಧಿಗಳು ಅವ್ರ ಸ್ಯಾಲ್ರಿ ಇದೆ. ಸೊ ಆ ಸ್ಯಾಲ್ರಿಲಿ ಅವ್ರು ಕೆಲಸ ಮಾಡ್ತಾರೆ. ಸೊ ಸಾಕು. ಅಂದರೆ ಆಸಕ್ತಿ ಇರೋರು, ನನಗೊಂದು ಜಾಬ್ ಬೇಕು, ನಾನು ಕೆಲಸ ಮಾಡಬೇಕು, ನನಗೊಂದು ಜಾಬ್ ಬೇಕು ಅನ್ನೋರು ಅದು ಮಾಡ್ಬೋದು. ಸೊ ಅದು ಚೆನ್ನಾಗಿದೆ.
ಸರಿ ಸರ್, ಎಷ್ಟೊಂದು ಜನ ಹೇಳ್ತಾರೆ ಪ್ರಜಾಕೀಯ ರೀಚ್ ಆಗಿಲ್ಲ, ಈ ಕಾನ್ಸೆಪ್ಟ್ ಯಾರಿಗೂ ಹೋಗಿಲ್ಲ, ತಲುಪಿಲ್ಲ, ನಿಮ್ಗೆ ಗೊತ್ತು, ಎಲ್ಲೂ ನೀವು ಈಚೆ ಬರಲ್ಲ, ನೀವು ಮಾತಾಡಲ್ಲ, ರೋಡಲ್ಲಿ ಏನಂತಾರೆ
ಅಲ್ಲ, ಇಲ್ಲಿ ಪ್ರಜಾಕೀಯ ಅನ್ನೋದು ಅಲ್ಲ, ಪ್ರಜಾಕೀಯ ಅನ್ನೋದು ಒಂದು ಟೀಮ್ ಅಲ್ಲ, ಒಂದು ವ್ಯವಸ್ಥೆ ಅಲ್ಲ.
ರ್ಯಾಲಿ ಮಾಡಬೇಕು.
ಇದು ಪ್ರತಿಯೊಬ್ಬ ಪ್ರಜೆಗೂ ಈ ವಿಷಯ ತಲುಪಿದ ತಕ್ಷಣನೇ ಅಥವಾ ಅವನು ಗೊತ್ತಾದ ತಕ್ಷಣನೇ ಅಥವಾ ಅವನು ಬದಲಾವಣೆ ಬೇಕು ಅಂದಾಗ ಹುಡ್ಕೊಂಡು ಹೋದಾಗ ಸಿಗೋಂಥದ್ದು ಇದು. ಯಾರೂ ಬಂದು ಇದು ಮಾಡಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ, ಈಗ ನಾನೇ ಹೆಂಗೆ ಉಪೇಂದ್ರ ಅವ್ರದ್ದು ವೀಡಿಯೋಗಳು ನೋಡಿದೆ ಹಂಗೆ ನೀವೆಲ್ಲರೂ ನೋಡಿರ್ತೀರಾ ಅಥವಾ ಇನ್ನೆಲ್ಲ ಹುಡುಕಿರ್ತೀರಾ, ಎಲ್ಲ ಕಿವಿಗೆ ಬಿದ್ದಿರುತ್ತೆ. ನಿಮಗೆ ಆಸಕ್ತಿ ಇದ್ದಾಗ ಒಂದು ಬದಲಾವಣೆ ಬೇಕು, ಒಂದು ವ್ಯವಸ್ಥೆ ಬೇಕು, ನಾನು ಎಲೆಕ್ಟ್ ಮಾಡಬೇಕು, ನನ್ನ ಪ್ರೆಸೆನ್ಸಲ್ಲಿ ಇರಬೇಕು ಅಂತ ಅನ್ನಿಸ್ದಾಗ ನೀವು ಆರಾಮಾಗಿ ನೋಡ್ತೀರಾ. ಇಲ್ಲ ಅಂದರೆ ಆ್ಯಸ್ it is ಏನಿದೆ ಅದೇ ವ್ಯವಸ್ಥೆಯಲ್ಲಿ ನಾವು ಮುಂದುವರಿಬೇಕಾಗುತ್ತೆ. ಸೊ 5 ವರ್ಷಕ್ಕೆ ಒಂದ್ಸಲ ಓಟ್ ಹಾಕ್ತೀವಿ, ಮತ್ತೆ ಸುಮ್ಮನೆ ಹಾಕ್ತೀವಿ. ಆಮೇಲೆ ಇನ್ನು 5 ವರ್ಷ ಪೂರ ಅವರು ಅದು ಕೆಲಸ ಮಾಡಲ್ಲ, ಇದು ಕೆಲಸ ಮಾಡಲ್ಲ ಅಂತ ಇನ್ನೂ 5 ವರ್ಷ ಕಾಲ ಕಳಿತೀವಿ, ಮತ್ತೆ ಓಟ್ ಮಾಡ್ತೀವಿ. ಇದು ನಡ್ಕೊಂಡು ಹಾಗೆ ಬರ್ತಾ ಇದೆ, ನಾವು ಹಾಗೆ ಮಾಡ್ಕೊಂಡು ಹೋಗ್ತೀವಿ. ಏನಾದ್ರು ಒಂದು ಬದಲಾವಣೆ ಬೇಕು, ಆ ಬದಲಾವಣೆಯಲ್ಲಿ ನಂದೊಂದು ಪಾತ್ರ ಇರುತ್ತೆ ಅನ್ನೋದು ಗೊತ್ತಾದಾಗ ನಾವು ಅದನ್ನು ಖಂಡಿತ ಮಾಡ್ಬೋದು. ಇದೊಂದು ಪ್ರಯತ್ನ ಮಾಡೋಣ.
ಸರಿ ಸರ್, ತುಂಬ thank you. ನಮ್ಮ ಜೊತೆ ತುಂಬ ಸುದೀರ್ಘವಾಗಿ ಒಂದು ಚರ್ಚೆ ಮಾಡೋದಕ್ಕೆ, ನಿಮ್ಗೆ ಸಮಯ ಕೊಡೋದಕ್ಕೆ ತುಂಬ ಅಭಿನಂದಿಸ್ತೀವಿ. ಆಯಿತಾ? ನಾವು ಪ್ರಜಾಕೀಯ ವಿಚಾರಗಳನ್ನು ಜನಕ್ಕೆ ತಲುಪಿಲ್ಲ ಅಂತ ಹೇಳ್ತಾರಲ್ಲ ತುಂಬ ಜನ, ನಾವು ಅದಕ್ಕೆ ಜನರನ್ನ ಭೇಟಿ ಮಾಡಿ, ನಾನೊಬ್ಬ ಪ್ರಜೆ, ಇನ್ನೊಬ್ಬ ಪ್ರಜೆನ ಭೇಟಿ ಮಾಡಿ ನಿಮಗೆ ಇದು
ಸೂಪರ್, ಒಳ್ಳೆ ಒಳ್ಳೆ ಇದೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿ ಗುರುತಿಸಿ ನನ್ನ ಮೆಸೇಜ್ ಮಾಡಿ, ನೀವು ಯಾರು ಏನು ಎತ್ತ ಅಂತ ನನಗೆ ಪರಿಚಯ ಮಾಡಿಕೊಂಡು, ಸೊ ಯಾಕಂದ್ರೆ ನಾ ಯಾರೋ ಬಂದು ಕರೀತಾರೆ, ನಾವು ಮಾತಾಡ್ತೀವಿ ಅನ್ನೋದು ಸಾಧ್ಯ ಇದ್ದರ ಮಾತು. ಸೊ ವಿಚಾರಗಳು ಇಚ್ಛಾದ ಮೇಲೆ ಹೆಂಗೆ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಪ್ರೊಫೈಲ್ ನೀವು ನೋಡಿದ್ರು, ನಿಮ್ಮ ಪ್ರೊಫೈಲು ನೋಡಿ, ಓ ಕರೆಕ್ಟಪ್ಪ, ಇವ್ರಿಗೆ ನಾನು ಇವ್ರ ಜೊತೆ ಮಾತಾಡ್ಬೋದು, ನನ್ನ ಅಭಿಪ್ರಾಯನ ಹಂಚ್ಕೋಬೋದು ಅನ್ನಿಸ್ತು. ಸೊ ಹಾಗಾಗಿ ಬಂದೆ.
ತುಂಬ thank you sir.
Thank you, thank you so much.
ಹಾಂ.